ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಇದುವರೆಗೂ ಗೆದ್ದಂತಹ ಜನಪ್ರತಿನಿಧಿಗಳು ಯಾರೂ ಸಹ ಪದವೀಧರರಿಗೆ ಅನುಕೂಲವಾಗುವಂತಹ ಕೆಲಸವನ್ನ ಮಾಡಿಲ್ಲ ಎಂದು ಆಗ್ನೇಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶಶಿ ಹುಲಿಕುಂಟೆ ಮಠ್ ತಿಳಿಸಿದರು. Gubbi ಪಟ್ಟಣದ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ನೀಡುತ್ತಿರುವಂತಹ ಅಭಿವೃದ್ಧಿ ಕೆಲಸಗಳು ನನಗೆ ಶ್ರೀರಕ್ಷೆಯಾಗಿದ್ದು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುತ್ತಿದೆ. ಮುಂದಿನ ದಿನದಲ್ಲಿಯೂ ಕೂಡ ನಾವು ನೀಡುವಂತಹ ಆಶ್ವಾಸನೆಗಳನ್ನು ಈಡೇರಿಸುವ ಮೂಲಕ ಪದವಿ ಹೊಂದಿರುವ ಯುವಕರಿಗೆ ಉದ್ಯೋಗ ಸೇರಿದಂತೆ ಹಲವು ರೀತಿಯ ಸ್ವ ಉದ್ಯೋಗಕ್ಕೂ ಕೂಡ ಹೆಚ್ಚಿನ ಮನ್ನಣೆಯನ್ನು ನೀಡಿ ಕೆಲಸ ಮಾಡಲು ಬದ್ಧವಾಗಿದ್ದೇನೆ. ನಾವು ಹೋದ ಕಡೆಯಲ್ಲೆಲ್ಲ ಉತ್ತಮ ಬೆಂಬಲ ಸಿಕ್ಕಿದ್ದು, Gubbi ತಾಲೂಕಿನಲ್ಲಿಯೂ ಕೂಡ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಈಗಾಗಲೇ ನೋಂದಾವಣಿಯನ್ನ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾದ ಮೊದಲನೇ ಬಾರಿಗೆ ಇವತ್ತು Gubbi ತಾಲೂಕಿಗೆ ಬಂದು ನಮ್ಮ ಸಂಸ್ಕೃತಿಯ ಪ್ರಕಾರ ದೇವಸ್ಥಾನಕ್ಕೆ ಮೊದಲನೇ ಭೇಟಿ ಕೊಟ್ಟು ಗುಬ್ಬಿಯಪ್ಪನ ಆಶೀರ್ವಾದ ಪಡ್ಕೊಂಡು
ಯಾರು ಫೋನಾಗ ಮಾತಾಡೋದು ಆ ಕಡೆ ಕಳಿಸ್ಕೊಳ್ಳಿ.
ನಮ್ಮ ಜನಪ್ರಿಯ ಶಾಸಕರು K S R T C ನಿಗಮದ ಅಧ್ಯಕ್ಷರಾದಂಥ ವಾಸಣ್ಣವರ ಮಾರ್ಗದರ್ಶನದ ಮೇರೆಗೆ ಇವತ್ತು Gubbi ತಾಲೂಕಿನ ಇವತ್ತಿಂದ ಮೂರು ದಿವಸಗಳ ಕಾಲ Gubbi ತಾಲೂಕಿನ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ನನ್ನ ಜೊತೆಗೆ ನಮ್ಮ ಅಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಅವರ ನೇತೃತ್ವದಲ್ಲಿ ಪ್ರತಿ ಒಂದು ಶಾಲಾ ಕಾಲೇಜಿಗೆ ಪ್ರಪ್ರಥಮ ಬಾರಿಗೆ ಭೇಟಿ ನೀಡಿ ಶಿಕ್ಷಕರಿಗೆ ಹಾಗೂ ಶಿಕ್ಷಕರೇತರ ಪದವೀಧರರನ್ನ ಭೇಟಿ ಮಾಡಿ ಅವ್ರನ್ನ ಅವ್ರ ಹತ್ರ ಮತಯಾಚನೆ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು Gubbi ತಾಲೂಕಿಗೆ ಬಂದಿದ್ದೇನೆ. ಸಹಸ್ರಾರು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮನ್ನ ಬೆಂಬಲಿಸ್ತಿರುವಂತಹ ಶಿಕ್ಷಕರು, ಅದೇ ರೀತಿ ನಮ್ಮ ಪದವೀಧರ ಮಿತ್ರರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಇವತ್ತಿನ ಬೆಳಗಿಂದ ನನ್ನ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ನಾನು ಯಾವತ್ತಿದ್ರೂ ಕೂಡ ಅವರಿಗೆ ಆಭಾರಿಯಾಗಿರ್ತೇನೆ. ಇವತ್ತಿನ ಹುಮ್ಮಸ್ಸು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ನೋಡಿದ್ರೆ ನನಗೂ ಕೂಡ ಈ ಬಾರಿ ಈ ಕ್ಷೇತ್ರದಲ್ಲಿ ಗೆಲುವು ಸಾಧಿಸ್ತೀನಿ ಅಂತ ಹೇಳಿ ನನಗೆ ಖುಷಿ ಆಗ್ತಾ ಇದೆ. ಈ ಚುನಾವಣೆಗಳು ಸಹಸ್ರ ಸುಮಾರು ವರ್ಷಗಳಿಂದ ಯಾವ ರೀತಿ ನಡ್ಕೊಂಡು ಬಂದಿದೆ, ಯಾವ ರೀತಿ ನಡೀತಾ ಬಂದಿದೆ ಅನ್ನೋದನ್ನ ಎಲ್ಲರನ್ನೂ ಕೂಡ ಗಮನವಿಟ್ಟು ತಾವೆಲ್ಲರೂ ನೋಡಿದಿರಿ. ಯಾರ್ಯಾರು ಗೆದ್ದು ಬಂದಿದ್ದಾರೆ, ಯಾರ್ಯಾರು ಆರ್ಸಿ ಆಗಿದ್ದಾರೆ, ಹೋಗಿದ್ದಾರೆ, ಯಾರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ, ಬಂದಿಲ್ಲ, ಸ್ಪಂದಿಸಿದ್ದಾರೆ ಅನ್ನೋದೆಲ್ಲದನ್ನು ಕೂಡ ಜನಕ್ಕೆ ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಈ ಕ್ಷೇತ್ರ, ಯಾಕಂದ್ರೆ ಇದು ವಿಧಾನ ಪರಿಷತ್ ಅನ್ನೋದು ಅನ್ನೋದು ಒಂದು ಚಿಂತಕರ ಚಾವಡಿ. ಇಲ್ಲಿ ಬುದ್ಧಿವಂತರು ಚರ್ಚೆಯನ್ನ ಮಾಡಬೇಕು. ಅದೇ ರೀತಿ ಪದವೀಧರರಿಗೆ ಮತ್ತೆ ಶಿಕ್ಷಕರಿಗೆ ಯಾವುದೇ ರೀತಿಯಾದಂಥ ನಾವು ಸಾಕ್ಷಿ ಗುಡ್ಡೆಯನ್ನು ಕೊಡುವಂಥ ಮುಖಾಂತರ ಅವರಿಗೆ ಸಹಕಾರವಾಗಿರ್ಬೇಕು. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಗೆದ್ದು ಬಂದಂಥ ವಿಧಾನ ಪರಿಷತ್ ಸದಸ್ಯರುಗಳು ಯಾರೇ ಇದ್ರೂ ಕೂಡ ಯಾವುದೇ ರೀತಿಯಾದಂಥ ಉಪಯೋಗವನ್ನ, ಸಹಕಾರವನ್ನ ಪದವೀಧರರಿಗೆ ಕೊಟ್ಟಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಕಾಣ್ತಾ ಇದೆ. ಸೊ ಹಾಗಾಗಿ ಈ ಕ್ಷೇತ್ರ ಈ ಮತದಾರರನ್ನ ಪರಿವರ್ತನೆ ಅಂದ್ರೆ ಈ ಚುನಾವಣೆ ಪರಿವರ್ತನೆ, ಈ ಚುನಾವಣೆಯಿಂದ ಪರಿವರ್ತನೆ ಆಗ್ತದೆ. ನಾನು ಅವ್ರಿಗೆ ಸ್ಪಂದಿಸ್ಕೊಂಡು ನಿಂತ್ಕೊಂಡಿರ್ತೀನಿ, ಸ್ಪಂದಿಸ್ತೀನಿ ಅಂತ ಹೇಳ್ತಾ ಈ ಮಾತುಗಳನ್ನ ಹೇಳ್ತೀನಿ.
ಯುವ ನಿಧಿ.
ಚುನಾವಣೆ ಪ್ರತಿ ಒಂದ್ ಸತಿನೂ ಕೂಡ ತಾವು ನೋಡಿ, ಕಳೆದ ಬಾರಿ ನಡೆದಂಥ ವಿಧಾನ ಪರಿಷತ್ನ ಪದವೀಧರ ನೋಂದಣಿಯಲ್ಲಿ ಕೇವಲ ಒಂದು ಆರರಿಂದ ಎಂಟುನೂರು ತನಕ ಮಾತ್ರ Gubbi ಕ್ಷೇತ್ರ ಇತ್ತು. ಆದರೆ ಈ ಸತಿ ಸುಮಾರು ನಾಲ್ಕು ಸಾವಿರ ತನಕ ರೀಚ್ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಇನ್ನೂ ಒಂದು ಎರಡು ಸಾವಿರ, ಎರಡೂವರೆ ಸಾವಿರ ಜಾಸ್ತಿ ಆಗ್ತದೆ. ನಮ್ಮ ಕಾರ್ಯಕರ್ತರುಗಳು ಪಂಚಾಯಿತಿ ಮಟ್ಟದಲ್ಲಿ ಮತ್ತೆ ತಾಲೂಕು ಏನು ನಗರದ ಮಟ್ಟದಲ್ಲಿ, ಕಾರು ಏನು ನಗರಸಭೆ ಮಟ್ಟದಲ್ಲೂ ಕೂಡ, ವಾರ್ಡ್ ವಾರ್ಡಲ್ಲೂ ಕೂಡ ಮೆಂಬರ್ಶಿಪ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿಚಾರವನ್ನ ನೋಡಿದಾಗ ಬಂದಾಗ ಪದವೀಧರರು ಯಾಕೆ ಈ ಸತಿ ಶಶಿ ಹುಲಿಕುಂಟೆ ಮಟ್ಟಿಗೆ ವೋಟ್ ಹಾಕ್ಬೇಕು ಅನ್ನೋದನ್ನ ಅವರು ಮತ್ತೆ ನೋಂದಣಿಯಲ್ಲೇ ತೋರಿಸಿದ್ದಾರೆ ಈಗ. ಸೊ ಹಾಗಾಗಿ ಈ ಸತಿ ನೂರಕ್ಕೆ ನೂರು ನಾನು ಗೆಲ್ತೀನಿ. ಗೆಲ್ಲುವಂಥ ವಿಶ್ವಾಸವನ್ನ, ಗೆಲ್ಲುವಂಥ ಹುಮ್ಮಸ್ಸನ್ನ ನನ್ನ ಕಾರ್ಯಕರ್ತರು ನನಗೆ ಕೊಟ್ಟಿದ್ದಾರೆ.
ಇದೇ ಸಂದರ್ಭದಲ್ಲಿ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ಮುಖಂಡರಾದ ಕೊಪ್ಪ ದೇವರಾಜು, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ರೇಣುಕಪ್ಪ, ಕುಮಾರ್, ಬಸಣ್ಣ, ಪ್ರಸನ್ನಕುಮಾರ್, ಬಿದರೆ ಯತೀಶ್, ಢಾಬಾ ಕುಮಾರ್, ವಾಸುಗೌಡ, ಡಾಕ್ಟರ್ ಖಾನ್ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಗುಣಮಟ್ಟದ ಪರಿಶುದ್ಧವಾದ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ, ತೆಂಗಿನ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ನಮ್ಮಲ್ಲಿ ದೊರೆಯುತ್ತದೆ. ಸ್ಥಳೀಯ ರೈತರಿಂದಲೇ ತಯಾರಾಗುತ್ತಿರುವ ಶ್ರೀ ತೈಲ ನಿಮಗಾಗಿ, ನಿಮ್ಮ ಮನೆಯ ಆರೋಗ್ಯಕ್ಕಾಗಿ ನಾವು ನೀಡುತ್ತಿದ್ದೇವೆ. ಸ್ಥಳ ತೊಂಗನಹಳ್ಳಿ, ದೊಡ್ಡೇರಿ, Gubbi ತಾಲೂಕು. ದೂರವಾಣಿ ಒಂಬತ್ತು ಆರು ಒಂದು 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 ಐದು ಏಳು ಐದು ಒಂದು ಮೂರು, ಒಂಬತ್ತು ಆರು ಆರು ಮೂರು ಏಳು ಒಂಬತ್ತು ಆರು ಎರಡು ಆರು ಮೂರು.
Chalukya News, ಜನರಿಗೋಸ್ಕರ.